ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ನಾನು ಲೇಟೆಸ್ಟ್ ಆಗಿ ಬಂದಿರುವಂತಹ 2 to 5 gram ಚಿನ್ನದಲ್ಲಿ ಮಾಡಿಸ್ಕೋಬೋದಾದಂಥ earrings ನ ಸಣ್ಣ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಇನ್ನೇನು ಮುಂದಿನ ತಿಂಗಳಲ್ಲೇ ಅಕ್ಷಯ ತೃತೀಯ ಬರ್ತಿದೆ. ಎಷ್ಟೋ ಜನರಿಗೆ ಅಕ್ಷಯ ತೃತೀಯಕ್ಕೆ ಏನಾದರೂ ಚಿನ್ನ ತಗೋಬೇಕು ಅನ್ನೋ ಆಸೆ ಇರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ದಿನದಿಂದ ದಿನಕ್ಕೆ ಚಿನ್ನದ ರೇಟ್ ಜಾಸ್ತಿ ಆಗ್ತಾಯಿದೆ ಸ್ನೇಹಿತರೆ. ಈಗಾಗಲೇ ಗ್ರಾಮ್ಗೆ 8,000 ರೂಪಾಯಿ ಕ್ರಾಸ್ ಮಾಡಿದೆ. ಈ ತರಹದ ಟೈಮಲ್ಲಿ ಮಿಡಲ್ ಕ್ಲಾಸ್ನವರು ಜಾಸ್ತಿ ಗ್ರಾಮ್ನ ಒಡವೆ ತೊಗೊಳಕ್ಕೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಸಿಂಪಲಾಗಿ 2 to 5 ಗ್ರಾಮಲ್ಲಿ ತಗೋಬೋದಾದಂಥ earrings ನ ಲೇಟೆಸ್ಟ್ ಕಲೆಕ್ಷನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ತರಹದ್ದು earrings ಇದೆ ಅಂತಂದರೆ, ಅವಾಗೆಲ್ಲ ಹಿಂದಿನ ಕಾಲದಲ್ಲಿ ಬರೀ ಎರಡೇ ಜುಮ್ಕಿ ಬಿಟ್ಟರೆ ಓಲೆ ಇಲ್ಲ ಗುಂಡು ಡ್ರಾಪ್ಸ್, ಬರೀ ಈ ಥರದ್ದೇ ಇತ್ತು. ಇಲ್ಲಿ ನೋಡಿ ಯಾವ್ಯಾವ ಥರ ಡಿಸೈನ್ಸ್ ಇದೆ ಅಂತ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ನೋಡಿ ಬರೀ ಸ್ಟೋನ್ ವರ್ಕಿಂದು. ಇದು ನೋಡಿ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 2-3 ಗ್ರಾಮಲ್ಲೆಲ್ಲ ಇದು ಬಂದ್ಬಿಡತ್ತೆ ಈ ಥರ ಓಲೆಗಳು. ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಇವಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನೋಡಿ ಇದು ತುಂಬಾ ಚೆನ್ನಾಗಿದೆ. ಇದು ಸ್ಟೋನ್ earrings ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ 2 to 5 ಗ್ರಾಮಲ್ಲಿ ಬಂದ್ಬಿಡುತ್ತೆ ನಮಗೆ. ಕಡಿಮೆ ಬಡ್ಜೆಟಲ್ಲಿ ನಾವು ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ಆರಾಮಾಗಿ ತೊಗೋಬೋದು. ಇವೆಲ್ಲ ಸ್ಟೋನ್ದು ಏನಂದರೆ ನಾವು ಮತ್ತೆ ವಾಪಸ್ ರಿಟರ್ನ್ ಕೊಡಬೇಕಾದ್ರೆ ಸ್ಟೋನ್ದು ಲೆಸ್ ಮಾಡಿ ತೊಗೋತಾರೆ, ಅದೊಂದೇ ಬೇಜಾರು. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲಿಗೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ನೋಡಿ ಎಷ್ಟು ತರಹದಿದೆ ಅಂದರೆ, ಇದಕ್ಕಿಂತ ಫುಲ್ಲು ಗೋಲ್ಡು ಮಾಡಿಸ್ಕೊಂಡ್ರೆ ನಮಗೆ ಯೂಸ್ಫುಲ್ ಅಂತ ನನ್ನ ಅಭಿಪ್ರಾಯ. ಫುಲ್ ಗೋಲ್ಡೇ ಇರೋ ಥರ. ಸ್ಟೋನಿಂದಾದರೆ ಅದೇ ಸುಮ್ಮನೆ ವೇಸ್ಟು, ನಾವೇನಾದರೂ ಮತ್ತೆ ರಿಟರ್ನ್ ಹಾಕ್ತೀವಿ ಅಂತಂದರೆ ಆವಾಗ ನಮಗೆ ಲಾಸ್ ಆಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಇದು ಒಂದು 2 to 5 ಗ್ರಾಮಲ್ಲಿ ಬಂದ್ಬಿಡುತ್ತೆ ಈ earrings. ಮತ್ತು ಇವೆಲ್ಲ ಫ್ಯಾನ್ಸಿ ಓಲೆಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನೀವು ಇದು ಕಲೆಕ್ಷನ್ ನೋಡ್ತಾ ಇರಿ. ಹಾಗೆ ನಾನು ಮತ್ತೊಂದು ಇನ್ಫಾರ್ಮೇಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಗೊತ್ತಿದೆ, ಈಗ ನಾವು ದುಡ್ಡು ದುಡಿದ್ರೆ ಸಾಕಾಗಲ್ಲ, ನಾವು ಉಳಿತಾಯ ಮಾಡಿರೋ ದುಡ್ಡು ಕೂಡ ದುಡಿಬೇಕು. ಆಗಲೇ ನಾವು ಸ್ವಲ್ಪ ಏಳ್ಗೆ ಕಾಣಲು ಸಾಧ್ಯ ಆಗೋದು ಸ್ನೇಹಿತರೆ. ಈಗ ಚಿನ್ನದ ಒಡವೆಗಳು ಚಿನ್ನದ ಒಡವೆಗಳ ಮೇಲೆ ದುಡ್ಡು ಹಾಕೋದು ಕೂಡ ಲಾಭ ತರುತ್ತೆ. ನೀವೇ ನೋಡಿ, ಹೋದ ವರ್ಷ ಹೆಚ್ಚು ಕಡಿಮೆ ಈ ಟೈಮ್ನಲ್ಲಿ ಗ್ರಾಮ್ಗೆ 6,000 ಇತ್ತು, ಈಗ 8,000 ರೂಪಾಯಿಗೆ ಏರಿದೆ. ಅಂದರೆ ಹೋದ ವರ್ಷ ನೀವು ಒಡವೆ ಮೇಲೆ 30,000 ಇನ್ವೆಸ್ಟ್ ಮಾಡಿದರೆ ಈ ವರ್ಷ ಅದೇ ಒಡವೆ ಬೆಲೆ 40,000 ಆಗಿರುತ್ತೆ. ಅಂದರೆ ಹೆಚ್ಚು ಕಡಿಮೆ 33% ಲಾಭ. ಈ ತರಹ ಮತ್ತೆಲ್ಲೂ ಲಾಭ ಬರಲ್ಲ ಸ್ನೇಹಿತರೆ. ಮತ್ತು ಈ ಒಡವೆಗಳು ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಒಟ್ಟಿಗೆ ಹೆಚ್ಚು ಚಿನ್ನ ತಗೊಳಕ್ಕಾಗದೇ ಇದ್ದರೂ ಆದಾಗ ಆದಷ್ಟು ಚಿನ್ನ ತಗೊಂಡ್ರೆ ಫ್ಯೂಚರ್ಗೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು. ಜೈ ಕರ್ನಾಟಕ.